ಜೈ ಮೋರಯ್ಯ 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 ಜೈ ಮೋರಯ್ಯ ಮೋರಯ್ಯ ಜೈ ಮೋರಯ್ಯ ಮೋರಯ್ಯ. गणपति का जय जयकार, गणपति का जय जयकार, जय मोरया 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 मोरया. ಬಿಂಬ ಐತ್ರಿ ಬಿಂಬ. ಹಾಂ, ಆಮ್ಯಾಗ ಫೋಟೋ ಹೊಡ್ಯಾಕ ಬರ್ತೈತ್ರಿ, ಸ್ಕ್ರೀನ್ಶಾಟ್ ಹೊಡ್ಯಾಕ ಬರ್ತೈತಿ.
बोलो श्री गजानन महाराज की गणपति बाप्पा
ಜೈ. ಮೋರಯ್ಯ ಮೋರಯ್ಯ. ಈ ಕಡೆ ಮೋತಿ ಮಾಡಿ ಕೊಡು. ಹಾಂ, ಒಳಗೆ ಕಡೆಗೆ ಶಿಫ್ಟ್ ಕಾರ್ ಒಳಗೆ.
मंगल मूर्ति बोलो श्री गजानन महाराज के, गणपति बाप्पा मंगल मूर्ति. 2 3 4 1 2 3 4
गणपतीचे जय जयकार, गणपतीचे जय जयकार,
बोलो श्री गजानन महाराज के, गणपति बाप्पा
गणपति बाप्पा बोलो श्री गजानन महाराज की
जय.
ಸಿಬ್ಬಂದಿ ಯಾರು? ಸಿಬ್ಬಂದಿ ಯಾರಿದ್ರಿ? ನೈಟ್ ಡ್ಯೂಟಿ ಯಾರು?
ಲೇಟಾಗಿ ಸಂಖ್ಯೆ ಬರ್ತೈತೆ. ಮಹಾನಗರ Palike ಗಣಪತಿ ಪ್ರತಿಷ್ಠಾಪನೆ
हे गणपती बाप्पा, 1 2 3 4
मोरया. गणपतीचे जय जयकार.
1 2 3 4 बोलो गजानन महाराज की मंगल मूर्ती गणपती.
गणपतीचे जय जयकार. जय. मोरया.
ಸಾಯಂಕಾಲ ನಾವು ಒಂದು ನಮ್ಮ ಓಣಿ ಮೆರವಣಿಗೆ ಒಳಗಿದ್ದೀವಿ. ನಾವು ಜಮೀಲ್ ಬಾಂಗಿ ಜುಮಾ ಮಸ್ಜಿದ್ ವಾರ್ಡ್ ನಂಬರ್ 20ರ ಸದಸ್ಯರು ಹಾಗೂ ನಾವು ಇದ್ದಾಗ ಒಂದು ಫೋನ್ ಬತ್ತು ಇಲ್ಲಿಂದ, ಇನ್ನಾದರೂ ಗಣಪತಿನೇ ಕೂಡಿಸಿಲ್ರಿ ಅಂದ್ಮ್ಯಾಗ ಭಾಳ ಕೆಟ್ಟ ಅನ್ನಿಸ್ತು ಮನ್ಸಿಗೆ. ಆ ವಿಷಯ ಏನಂದ್ರೆ, ಅಧಿಕಾರದಾಗಿದ್ದವರು ಆಮ್ಯಾಗ ಅಧಿಕಾರಿಗಳು ಇಬ್ಬರು ಜವಾಬ್ದಾರಿ ಆಕ್ಕಾರ ಇದಕ್ಕೆ. ಒಂದು ಮೂರ್ನಾಲ್ಕು ಮಂದಿ ಅದಾರ, ಅವರೊಂದು ಕೆಟ್ಟ ಭಾವನೆಗಳಿಂದ ಇವತ್ತು ದೇವ್ರ ಮಟ್ಟ ಬಂದು ನಿಂತುಬಿಟ್ಟಿದೆ. ಆ್ಯಕ್ಚುಲಿ ಗಣಪತಿ ಯಾವುದೂ ಪಕ್ಷನವಲ್ಲ, ಯಾವುದು ಪಕ್ಷ ಸಂಬಂಧ ಇಲ್ಲ ಗಣಪತಿಗೆ. ಆದರೂ ಇವತ್ತು ಇದ್ರ ಗಣಪತಿ ಒಳಗೆ ರಾಜಕೀಯ ತಂದು ಈ ತಲೆ ತಲಾಂತರದಿಂದ ಮಾಡ್ಕೋತ ಬಂದಂಥ, ಮೊದಲು ನಗರಸಭೆ ಇದ್ದಾಗೂ ಮಾಡ್ಯಾರ, ಮಹಾನಗರ Palike ಆದ್ಮೇಲೂ ಮಾಡ್ಯಾರ. ವಾಪಸ್ ಈ ಹೊಸ ಕಟ್ಟಡ ಕಟ್ಟಿದ ಮ್ಯಾಗೂ ಹೋದ ವರ್ಷ ಇಲ್ಲಿ ಮಾಡಿ ಒಂದೊಂದು ದಿವಸದ ಸಿಬ್ಬಂದಿ ವೇತನ ಕೊಟ್ಟು, ಅವ್ರ ಪಗಾರ್ನಂದು ವೇತನ ಕೊಟ್ಟು ಅವರು ಅನ್ನಪ್ರಸಾದ ಎಲ್ಲ ಮಾಡಿ ಅಷ್ಟು ವಿಜೃಂಭಣೆಯಿಂದ ಹೋದ ವರ್ಷ ಆಚರಿಸ್ಯಾರ. ಈ ವರ್ಷ ಅಂಥದ್ದು ಏನು ಬತ್ತು? ಈ ವರ್ಷ ಈ ಮೇಯರ್ ಉಪಮೇಯರ್ ಕೂತ ಮ್ಯಾಗೆ ಇದೆಲ್ಲ ಯಾಕೆ ಬದಲಾವಣೆ ಆಕತ್ತವ ಅದು ಗೊತ್ತಾಗಲಿಲ್ಲ ನಮಗೆ. ಸೊ ಇದರಿಂದ ಯಾರ ಕೈವಾಡತೆ ಏನೈತೆ ಎಲ್ಲ ಹೊರಗೆ ಬಂದೇ ಬರ್ತೈತೆ ಒಂದು ದಿವಸ. ಇದಕ್ಕೆಲ್ಲ ಈಗ 5 ದಿವಸ ಅಂತೂ ನಾವು ವಿಜೃಂಭಣೆಯಿಂದ ಎಲ್ಲ ಆಚರಿಸ್ತೀವಿ. ಅದೆಲ್ಲ ಏನು ಕಾರ್ಯಗಳು ಅದಾವ ಮಾಡ್ತೀವಿ, ಅನ್ನಪ್ರಸಾದ ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಇದ್ರ ಹಿಂದಿರೋ ಶಕ್ತಿ ಏನೈತೆ ಅದನ್ನು ನಿಮ್ಮ ಮುಂದೆ ಬಹಿರಂಗ ಪಡಿಸೋ ಕೆಲಸನೂ ಮಾಡ್ತೀವಿ. ಇದೆಲ್ಲ ತನಿಖೆ ಆಕೈತೆ ಒಂದು ದಿವಸ, ಎಲ್ಲರಿಗೂ ಸತ್ಯ ಹೊರಗೆ ಬರ್ತೈತಿ. ಗಜಾನನ್ ಮಹಾರಾಜ್ ಕಿ ಜೈ. ಇಲ್ಲ, ಇದ್ರೊಳಗೆ ಹಿಂದೂ ಮುಸ್ಲಿಂ ಯಾರೂ ಇಲ್ರಿ. ನಮಕಿ ಮೊದಲು ನಮಗೆ ಇಲ್ಲಿ ಜಮೀರ್ ಬಾಂಗಿಯವರು, ಆಮ್ಯಾಗ ನಮ್ಮ ಬಂದೇ ನವಾಜ್ ಬೀಳಗಿಯವರು ನಮ್ಕಿ ಮೊದಲು ಬಂದಿರ್ತಾರೆ ಗಣಪತಿ ಭಕ್ತರು ಅವರೆಲ್ಲ. ಇದ್ರೊಳಗೆ ಹಿಂದೂ ಮುಸ್ಲಿಂ ಇಲ್ಲ, ಕಾಂಗ್ರೆಸ್ ಬಿಜೆಪಿನೂ ಇಲ್ಲ. ಕೆಲವೊಬ್ರು ಷಡ್ಯಂತ್ರದಿಂದ ಒಂದು ಮೂರ್ನಾಲ್ಕು ಜನ ಅದಾರ, ಅವ್ರು ಷಡ್ಯಂತ್ರ, ಬಟ್ ಅವ್ರ ಮ್ಯಾಗೂ ಆರೋಪ ಹೇಳಕ್ ಬರಲ್ಲ. 2 ದಿವ್ಸನಾಗ ಎಲ್ಲಾನು ಹೊರಗೆ ಬರ್ತೈತಿ, ಬಂದ್ಮೇಲೆ ನಿಮ್ಗೆ ತಿಳಿಸ್ತೀವಿ.
ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆದಲ್ಲಿ ಪ್ರತಿ ವರ್ಷ ಗಣಪತಿ ಆಚರಣೆ ಮಾಡ್ತಾರೆ. ಈ ವರ್ಷ ಗಣಪತಿ ಉತ್ಸವ ಯಾರೂ ಮಾಡಿಲ್ಲ. ಮೇಯರ್ ಅವರು ಗಣಪತಿ ತಂದರು, ಅವರು ಮಾಡಿಲ್ಲ, ಆಯುಕ್ತರು ಇಲ್ಲ, ಸಿಬ್ಬಂದಿಗಳು ಯಾರೂ ಇಲ್ಲ. ಪ್ರತಿ ವರ್ಷ ಸಿಬ್ಬಂದಿಗಳು ಯೂನಿಯನ್ದವ್ರು ಮಾಡ್ತಿದ್ರು. ಗಣಪತಿ ಹಬ್ಬ ಇಡೀ ದೇಶಾದ್ಯಂತ ತಾವು ನೋಡಿರ್ಬೋದು, ಎಲ್ಲ ದೇಶದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಗಣಪತಿ ಉತ್ಸವ ಆಚರಣೆ ಮಾಡಿರೋದು. ಪೊಲೀಸ್ ಸ್ಟೇಷನ್ ಇರ್ಬೋದು, ಸಿವಿಲ್ ಹಾಸ್ಪಿಟಲ್ ಇರ್ಬೋದು, ವಾಟರ್ ಬೋರ್ಡ್ ಇರ್ಬೋದು, ಎಲ್ಲ ಕಚೇರಿಯಲ್ಲಿ. ನಮ್ಮ ಮಹಾನಗರ Palike ಕಚೇರಿ ಯಾಕೆ ಮಾಡಲಿಲ್ಲ? ನಮಗೂ ಗೊತ್ತಾಗ 8, 9, 9 ಗಂಟೆ ಆಗಲ ಗೊತ್ತಾಗೈತೆ ನಮಗೆ. ನಾವು ಓಡ್ ಬಂದು ಎಲ್ಲರೂ ಮಹಾನಗರ Palike ಸದಸ್ಯರು ಗಣಪತಿ, ಯಾಕಂದ್ರೆ ಗಣಪತಿ ಅಂದ್ರೆ ಯಾವ ಧರ್ಮದ ವಿರೋಧ ಇಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಗಣಪತಿ ಕೂಡಿಸ್ತಾರೆ. ನೋಡಿರ್ಬೋದು, ಎಲ್ಲ ಮಹಾನಗರ Palike ಸಂಬಂಧಾರ, ಎಲ್ಲ ಮುಸ್ಲಿಂ ಬಾಂಧವರು, ದಲಿತರು, ನಾವೆಲ್ಲ ಎಲ್ಲರೂ ಕೂಡಿಸಿ, ಎಲ್ಲರೂ ಎಲ್ಲ ಭಾರತೀಯರು. ಭಾರತೀಯ ಹಬ್ಬ ಅಂದ್ರೆ ಇದು ಗಣೇಶ ಚತುರ್ಥಿ ಒಂದು ಹಬ್ಬ ಅಂದ್ರೆ ಭಾರತೀಯ ಹಬ್ಬ, ಇದು ದೊಡ್ಡ ಉತ್ಸವದ ಹಬ್ಬ. ನಾವು ಇವತ್ತು ಇದು ಏನು ಬಹುಶಃ ರಾಜಕೀಯ ಐತೆ ಸ್ವಲ್ಪ ಯಾಕೋ ಈ ಸಲ ಯಾಕೆ ಮಾಡಿಲ್ಲ, ನಾವು ಯಾಕೋ ಸ್ವಲ್ಪ ರಾಜಕೀಯ ಪ್ರೇರಿತ ನಮ್ಗೆ ಅನ್ಸಾತೈತಿ. ಇದರ ಯಾರೇ ಹೋಸಲ ಆಚರಣೆ ಮಾಡೋಣ, ಹೋಸ ಸತ್ತನೇ ಪೂಜೆ ಇಟ್ಟಿದ್ರು, ಮಹಾಪ್ರಸಾದ ಇಟ್ಟರು, ನಾವೆಲ್ಲ ಭಾಗವಹಿಸಿದ್ದು. ನಾವು ಆವಾಗ ಅಧಿಕೃತ ಇದ್ದಿಲ್ಲ ಅಂದ್ರೂ ನಮ್ಗೆ ಆಹ್ವಾನ ಮಾಡಿದರು. ನಮಗೇನಿಲ್ಲ, ನಮಗೇನು ಯಾರಿಗೂ ಇದು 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 ದ್ವೇಷ ಇಲ್ಲ. ಖರೆ ಇದೇ ಬಿಲ್ಡಿಂಗ್ನಾಗೆ ಹೋದ ಸಲ ಪೂಜೆ ಮಾಡ್ಯಾರ. ನೀವು ಗಣಪತಿಗೆ ಯಾಕೆ ರಾಜಕೀಯ ಮಾಡ್ತೀರಿ ನೀವು? ಗಣಪತಿ ಎಲ್ಲ ಧರ್ಮದವ್ರು ಎಲ್ಲ ಗಣಪತಿ ಆಚರಣೆ ಮಾಡುವಂಥ ಗಣಪತಿ ಉತ್ಸವ ನೋಡ್ರಿ. ಎಲ್ಲ ಧರ್ಮ ಕೊಡ್ತೀವಿ, ಗಣಪತಿ ಉತ್ಸವ ಎಲ್ಲ ಧರ್ಮದವ್ರು ಕೊಡ್ತೀವಿ. ಇದ್ರಾಗ ಯಾಕೆ ರಾಜಕೀಯ ಇದು ಗೊತ್ತಾಗ್ತಿಲ್ಲ. ಇದು ಮೇಯರ್ ಗೊತ್ತಾಗಬೇಕು, ಆಯುಕ್ತರು ಗೊತ್ತಾಗಬೇಕು. ಅವ್ರು ವಿಚಾರ ಮಾಡ್ಬೇಕಾಗಿತ್ತು. ಆಯ್ತಪ್ಪ, ಯಾರೂ ಇಲ್ಲ ಅಂದ್ರೆ ಕಡೆಗೆ ನಾವಾರೇ ಹೋಗಿ ಎಲ್ಲ ನಮ್ಮ ಗಣಪತಿ ತರಬೇಕಾಗಿತ್ತು, ಸದಸ್ಯರು ಗಣಪತಿ ತರಬೇಕಾಗಿತ್ತು. ನಾವೆಲ್ಲರೂ ಕೂಡ ಬೆಳಗ್ಗೆ ತಂದು ನಾವ್ಯಾರೇ ಇದು ಮಾಡ್ತಿದ್ವು. ನಾವು ಬರೋಬ್ಬರಿ 12ವರೆಗೆ ಇದು ಮಾಡಿವು, 11:30 ಗಂಟೆಗೆ ಗಣಪತಿ ತಂದ್ಬಿಟ್ಟು. ಕಾರಣ ಏನ ನಮಗಿನ್ನ ತಿಳಿಸಿಲ್ಲ ಅವರು. ಅದೇ ಒಬ್ಬರು ಇವ್ರು ಮಾತಾರ, ಇವ್ರು ಮಾತಾರ. ಅಟ್ ಈಜು ತೊಗೋಬಾರ್ದು ಗಣಪತಿ ಹಬ್ಬ, ಅಟ್ ಇವರೆಲ್ಲ ಅಷ್ಟೆಲ್ಲ ಈಜು ತೊಗೋಬಾರ್ದು. ಯಾಕಂದ್ರೆ ರಾಷ್ಟ್ರೀಯ ಹಬ್ಬ ಇದು. ಎಲ್ಲ ದೇಶದಾಗ ಎಲ್ಲ ಕರ್ನಾಟಕನಾಗ ಎಲ್ಲ ಕಚೇರಿಯಲ್ಲಿ ಆಚರಣೆ ಮಾಡ್ಯಾರ. ಪೊಲೀಸ್ ಇಲಾಖೆದವ್ರು ಆಚರಣೆ ಮಾಡ್ಯಾರ. ಹೆಲ್ತ್ ಆಫೀಸ್ ಎಲ್ಲ ಕಚೇರಿ ನೋಡ್ರಿ, ಎಲ್ಲ ಕಡೆ ನೋಡ್ರಿ. ನಮ್ಮಲ್ಲಿ ಯಾಕೆ ಇದು ಆತಿತ್ತದು? ಇದು ಕುಡಿಸ್ಲಿಕ್ಕೆ ಅಂದ್ರೆ ದೊಡ್ಡ ಇತಿಹಾಸ ಆತಿತ್ತದು. ನಾವೆಲ್ಲ ಸದಸ್ಯರೆಲ್ಲ ಓಡ್ ಬಂದು ಎಲ್ಲ ಪಾರ್ಟಿ ಇದೇನು ಇದು Congress, BJP, JDS ಸಂಬಂಧ ಇಲ್ಲ, ಎಲ್ಲ ಪಾರ್ಟಿಯವ್ರು ಬಂದು ಇಲ್ಲೆಲ್ಲ ಎಲ್ಲ ಪಕ್ಷದವ್ರು ಬಂದು ಎಲ್ಲ ಗಣಪತಿ ಆಚರಣೆ ಮಾಡು.